ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ಕಿಷ್ಕಿಂಧೆಯ ಅಧಿಪತಿಯ ಸೋದರನ ಸೇವಕನು ತನ್ನ ಬಾಲದ ಬೆಂಕಿಯಿಂದ ಸುಟ್ಟಿದ್ದು ಈ ನಗರವನ್ನು. ಈ ಒಗಟಿಗೆ ಉತ್ತರ ಲಂಕೆ. ಲಂಕೆ ಯಾವ ರೀತಿ ಬಂತು ನೋಡೋಣ ಬನ್ನಿ. ಕಿಷ್ಕಿಂಧೆಯ ಅಧಿಪತಿಯ, ಕಿಷ್ಕಿಂಧಾ ನಗರಿಯ ರಾಜನಾಗಿದ್ದ, ಅಧಿಪತಿಯಾಗಿದ್ದ ವಾಲಿಯ ಸೋದರನ ಸೇವಕನು, ವಾಲಿಯ ಸೋದರನಾದ ಸುಗ್ರೀವನ ಸೇವಕ, ಸುಗ್ರೀವನ ಸೇವಕ ಹನುಮಂತ. ಹಾಗಾಗಿ ಸುಗ್ರೀವನ ಸೇವಕನಾದ ಹನುಮಂತನು ತನ್ನ ಬಾಲದ ಬೆಂಕಿಯಿಂದ, ತನ್ನ ಬಾಲಕ್ಕೆ ರಾವಣನ ಸೇವಕರು ಹಚ್ಚಿದ ಬೆಂಕಿಯಿಂದ ಸುಟ್ಟಿದ್ದು ಈ ನಗರವನ್ನು, ಸುಟ್ಟಿದ್ದು ಇಡೀ ಲಂಕಾ ನಗರಿಯನ್ನು. ಹಾಗಾಗಿ ಈ ಒಗಟಿಗೆ ಉತ್ತರ ಲಂಕೆ.